Hello friends, ಇವತ್ತು ಒಂದು ಬೊಂಡಾಸ್ ಸುಕ್ಕ ಟಿಪಿಕಲ್ ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಶುರು ಮಾಡೋಣ. ಫಸ್ಟ್ ನಾವು ತವಾ ಬಿಸಿಯಾಗಲಿಕ್ಕೆ ಇಟ್ಟು ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನ ಎಣ್ಣೆ ಹಾಕಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ಒಂದು 2 ದೊಡ್ಡ ಈರುಳ್ಳಿ ಕಟ್ ಮಾಡಿರುವಂಥದ್ದು ಹಾಕಿ ರೋಸ್ಟ್ ಮಾಡ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ ನಾವು. ಒಂದು ಅಂದರೆ ಫುಲ್ ಸ್ಮ್ಯಾಶ್ ಆಗೋ ರೀತಿ ಏನೂ ಬೇಡ, ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಈರುಳ್ಳಿ ಜಾಸ್ತಿನೂ ಹಾಕ್ಬೋದು, ಆದರೆ ಕೆಲವರಿಗೆ ಜಾಸ್ತಿ ಈರುಳ್ಳಿ ಬಾಯಿಗೆ ಸಿಕ್ಕಿದರೆ ಇಷ್ಟ ಆಗೋದಿಲ್ಲ. ಸೊ ಯಾಕಂದರೆ ಆಲ್ಮೋಸ್ಟ್ ಬೊಂಡಸ್ ಕೂಡ ಇದೇ ಸೈಜಲ್ಲಿರುತ್ತೆ. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಈರುಳ್ಳಿ ಬೇಗ ಬಾಡಲಿ ಅಂತ ಅಷ್ಟೇ. ಯಾವುದೇ ಸಮುದ್ರದ ಒಂದು ಉತ್ಪನ್ನಗಳು ಅಂದರೆ ಮೀನು ನಾವು ಅಡುಗೆ ಮಾಡೋ ಸಂದರ್ಭದಲ್ಲಿ ಉಪ್ಪು ತುಂಬ ನೋಡ್ಕೊಂಡು ಹಾಕಬೇಕಾಗತ್ತೆ. ಯಾಕಂದರೆ ನಾವು ನದಿ ನೀರಿನ ಅಥವಾ ಸಿಹಿ ನೀರಿನ ಫಿಶ್ ಮತ್ತು ಉಪ್ಪು ನೀರಿನ ಫಿಶಲ್ಲಿ ಉಪ್ಪಿನಂಶ ಡಿಫ್ರೆನ್ಸ್ ಇರುತ್ತೆ. ಅರಿಶಿಣ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೊ ಈರುಳ್ಳಿನ ಚೆನ್ನಾಗಿ ಹುರ್ಕೊಂಬಿಡೋಣ. ನಮಗೆ ಈ ಸಮುದ್ರದ ಫಿಶ್ ತಿಂದವರಿಗೆ ಈ ಕಡೆ ಇರುವಂತಹ ಕೆರೆ ನೀರಿನ ಮೀನು ಅಥವಾ ಸಿಹಿ ನೀರು ಮೀನು ಇಷ್ಟ ಆಗೋದಿಲ್ಲ. ನೋಡಿ, ಈಗ ನಾನು ಜಜ್ಜಿರುವಂತಹ ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿನ ಹಚ್ಕೊಂಡು ಹಾಕ್ಬೋದು, ಜಜ್ಕೊಂಡು ಹಾಕಿದರೆ ಬಾಯಿಗೆ ಸಿಗಲ್ಲ ಅಷ್ಟೇ. ನೋಡಿ, ಈಗ ಕ್ಲೀನ್ ಮಾಡಿರುವಂತಹ ಬೊಂಡಾಸ್ ಮೀನು ಅಥವಾ ಸ್ಕ್ವಿಡ್ ಅಂತಾರೆ, ಅಥವಾ ತುಳುವಲ್ಲಿ ಕೂಂದೆಲ್ ಫಿಶ್ ಅಂತಾರೆ, ಮಲಯಾಳಮಲ್ಲಿ kanava ಅಂತಾರೆ ಇದಕ್ಕೆ. ಸೊ ಈ ಫಿಶ್ನ ಹಾಕ್ಕೊಂಡು ನಾವು ರೋಸ್ಟ್ ಮಾಡ್ಕೊಳ್ಬೇಕು. ನೀರು ಸೇರಿಸ್ಬಾರ್ದು, ಮೀನು ನೀರು ಬಿಟ್ಕೊಳ್ಳುತ್ತೆ. ಈ ಮೀನಲ್ಲಿ ಬೋನ್ ಇರೋದಿಲ್ಲ. ಇದು ತಿನ್ನೋದಕ್ಕೆ ಒಂದು ಆಲ್ಮೋಸ್ಟ್ ನಾವು ಪ್ರಾನ್ಸ್ ಥರನೇ ಇರುತ್ತೆ, ಸ್ವಲ್ಪ ಚೂಯಿ ಆ ಟೈಪ್ ಆಫ್ ಫಿಶ್ ಇದು. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ನೋಡಿ. ಮತ್ತು ಮೀನಿದ್ದು ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾವು ಮಸಾಲ ಹಾಕ್ಕೊಳ್ತಾ ಇದ್ದೀವಿ. ಮಸಾಲ ನಾವು ಏನು ರುಬ್ಕೊಂಡಿದ್ದೀವಿ ಅಂದರೆ ತೋರಿಸ್ದೆ, ನಾನು ತೋರಿಸಿರೋ ಪ್ಲೇಟಲ್ಲಿ ನೀವು ನೋಡಿರ್ಬೋದು. ಚಿಕನ್ ಮಸಾಲ ಪೌಡರ್, ಖಾರದ ಪುಡಿ, ಸ್ವಲ್ಪ ಮೆಂತೆಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇಷ್ಟು ಹಾಕಿ ರುಬ್ಕೊಂಡಿರುವಂತಹ ಮಸಾಲೆ. ನಾರ್ಮಲ್ ಪುಳಿ ಮುಂಚಿಗೆ ಏನು ರುಬ್ತೀವೋ ಅದೇ. ಈಗ ತೆಂಗಿನಕಾಯಿ ಏನು ತುರಿದಿದ್ದೀವಲ್ಲ ಅದನ್ನು ನಾವು ಏನು ಮಸಾಲೆ ರುಬ್ಬಿದೆ ಆ ಮಿಕ್ಸಿಗೆ ಹಾಕಿ ಒಂದು ಸಲ ಬ್ಲರ್ ಮಾಡಿ ಈ ಬೆಂದಿರುವಂತಹ ಒಂದು ಬೊಂಡಾಸಿಗೆ ಸೇರಿಸ್ಕೊಳ್ಬೇಕು. ಆಲ್ರೆಡಿ ಬೊಂಡಾಸ್ ಬೆಂದಿರತ್ತಲ್ಲ, ಸೊ ಮಸಾಲೆ ಸೇರಿಸಿದ ನಂತರ ಇದನ್ನ ಸೇರಿಸ್ಕೊಳ್ಬೇಕು. ತೆಂಗಿನಕಾಯಿನ ಜಾಸ್ತಿ ರುಬ್ಬಿ ನುಣ್ಣಗೆ ಮಾಡ್ಕೊಳ್ಬಾರ್ದು. ಜಸ್ಟ್ ಮಸಾಲೆ ರುಬ್ಬಿರುವಂಥ ಮಿಕ್ಸಿಯಲ್ಲಿ ಒಂದು ಸಲ ಬ್ಲರ್ ಅಂತ ಮಾಡಿಸ್ಬೇಕು, ಪಲ್ಸ್ ಮಾಡ್ತೀವಲ್ಲ ಅಷ್ಟೇ. ಈಗ ಈ ತೆಂಗಿನಕಾಯಿ ಮಸಾಲೆ ಎಲ್ಲ ಸ್ವಲ್ಪ ಬೇಯಲಿ, ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಬೇಯಿಸೋಣ. ಆವಾಗ ಇಷ್ಟು ಪ್ರಾಸೆಸಲ್ಲಿ ನಾವೆಲ್ಲೂ ನೀರು ಸೇರಿಸಿಲ್ಲ, ಇವಾಗಷ್ಟೇ ಸೇರಿಸ್ತಾ ಇರೋದು.
ಮಸಾಲೆ ರುಬ್ಬುವಾಗಲೂ ಜಾಸ್ತಿ ನೀರೇನು ಸೇರಿಸ್ಕೊಂಡಿಲ್ಲ ನಾವು, ಒಂದೆರಡರಿಂದ 3 ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿರೋದು. ನೋಡಿ, ಕೊನೆಗೆ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಬೊಂಡಾಸ್ ಸುಕ್ಕ ಅಥವಾ Squid sukka ರೆಡಿಯಾಗಿದೆ. Typical Mangalorean style. Whole process ಒಂದು 10 ಮಿನಿಟ್ಸ್ ಒಳಗಡೆ ಆಗಿಬಿಡುತ್ತೆ.